ಇಲ್ಲೇ ಗಿಡದಾಗ ಎಷ್ಟೋ ಹಕ್ಕಿ ಪಕ್ಷಿಗಳು ಕೂತಾವ, ದಿನ ಹಾರಾಡ್ತಾವ, ಇಲ್ಲೇ ಕೂಡ್ತಾವ. ಮುಂಜಾನೆ ನೋಡ್ಬೇಕು, ಜನಗಳು ಇನ್ನೂ ಬರುವ ಪೂರ್ವದೊಳಗ ಆ ಗ್ರೌಂಡಿನ ತುಂಬ ಪಾರಿವಾಳಗಳೇ ಕೂತಿರ್ತಾವ, ನೂರಾರು ಪಾರಿವಾಳಗಳು ಕೂತಿರ್ತಾವ, ಆನಂದ ಪಡ್ತಾವ, ಸಂತೋಷ ಪಡ್ತಾವ. ಶರಣನ ಗೋಪುರದ ಮೇಲೆ ಹೋಗಿ ಹಾರಾಡಿ ಬಂದು ಕೆಳಗ್ ಕುಂದಿರ್ತಾವ. ಆ ಅವಕ್ಕೇನ್ರ ಗೊತ್ತದ? ಶರಣಪ್ಪನ ಈ ಗುಡಿಯ ಗೋಪುರದ ಮೇಲೆ ಬಂಗಾರದ ಕಳಸದ ಅನ್ನೋದು ಏನ್ರ ಗೊತ್ತದ? ನಮಗೂ ನಿಮಗ್ ಗೊತ್ತದ. ಶರಣಪ್ಪ ಮೊದಲು ಕಾಣಂಗಿಲ್ಲ ನಮಗ, ಬರೇ ಬಂಗಾರದ ಕಲಸನ ಬಾಳ ಮಂದಿ ಕಾಣ್ತದ. ಅಬಾಬಾಬಾಬಾ ಅಂತ ಗುಡಿಗೆ ಬಂದ್ರು ಅದ ಭ್ರಾಂತಿ ತುಂಬಿ ಅದ ತಲೆಯಾಗ. ಆ ಅದ ಭ್ರಾಂತಿ ತುಂಬಿ ಅದ ತಲೆಯಾಗ. ಯಾಕಂದ್ರೆ ನಾವು ಅದ್ರ ಬಗ್ಗೆನೇ ಬದುಕನ್ನ ಮಾಡೋರದೀವಿ. ಆ ಯಾವುದೋ ಒಂದು ಕೋಳಿ ತಿಪ್ಪಿ ಕೆದರ್ತಿತ್ತತ್, ಕಾಲಿನಿಂದ ತಿಪ್ಪಿ ಕೆದರ್ತಿತ್ತು ಕೋಳಿ. ತಿಪ್ಪಿ ಕೆದರೋ ಮುಂದ ಆ ದಾರಿಯೊಳಗ ಒಬ್ಬ ತಿಳುವಳಿಕೆ ಉಳ್ಳಂತ ಮನುಷ್ಯ ಹೊಂಟಿದ್ದ. ಅವನ ಕಣ್ಣಿಗೆ ಏನು ಬಿತ್ತು ಅಂದ್ರ, ಆ ಕೋಳಿ ತಿಪ್ಪಿಯನ್ನ ಕೆದರೋ ಮುಂದ ಒಂದು ಬೆಲೆ ಬಾಳುವ ಮುತ್ತು ಅಲ್ಲಿ ಕಾಣಿಸ್ತು, ಮುತ್ತು ಕಾಣಿಸ್ತು. ಆದ್ರೆ ಕೋಳಿಗೆ ಅದು ಬೇಕಾಗಿರ್ಲಿಲ್ಲ, ಇವನಿಗೆ ಬೇಕಾಗ್ಯದ ಮುತ್ತ. ಇವ ಮನುಷ್ಯ, ಯಾಕೆ ಇವಂಗ ಅಶಾಂತಿ ಅದ ಅಂದ್ರೆ ಇದು, ಅವು ಯಾಕೆ ಸುಖವಾಗಿರ್ತಾವಂದ್ರೆ ಅದು. ಆ ಮುತ್ತು ಹೊರಗೆ ಬಂತು, ಆದ್ರೂ ಕೂಡ ಅದನ್ನ ನೋಡ್ಲಿಲ್ಲ ಕೋಳಿ. ಕಾಲಿನಿಂದ ಕೆಬರಿ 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 ಮತ್ತೇನೋ ಹುಡುಕಾಕತ್ತಿತ್ತು. ಆವಾಗ ಈ ಮನುಷ್ಯ ಕೋಳಿನ ಕೇಳಿದ್ನಂತ, ಅಲ್ಲ ಬೆಲೆ ಬಾಳುವ ಕಿಮ್ಮತ್ತಿನ ಮುತ್ತು ಬಿದ್ದದ, ಅದನ್ನು ಬಿಟ್ಟು ಮತ್ತೇನು ಹುಡುಕಾಕತ್ತಿದಿ ಅಂತ ಕೇಳಿದ್ರ ಕೋಳಿ ಹೇಳ್ತದ, ನನಗ ಮುತ್ತು ಬೇಕಾಗಿಲ್ಲ, ನನ್ನ ಹೊಟ್ಟೆ ತುಂಬಿಕೊಳ್ಳುವ ಒಂದು ಜೋಳದ ಕಾಳು ಬೇಕಾಗ್ಯದ ಅಷ್ಟೇ. ಜೋಳದ ಕಾಳು ನನಗೆ ತೃಪ್ತಿ ಕೊಡ್ತದ, ಬೆಲೆ ಬಾಳುವ ಮುತ್ತು ನನಗೆ ತೃಪ್ತಿ ಕೊಡೋದಿಲ್ಲ. ಮುತ್ತು ನಿನ್ನಂತ ಮನುಷ್ಯರಿಗೆ, ನನಗೆ ಕೇವಲ ಜೋಳದ ಕಾಳು ಮಾತ್ರ ಅಂತ ಕೋಳಿ ಹೇಳುತ್ತದೆ. ಕೋಳಿಗಿದ್ದ ಜ್ಞಾನ ಮನುಷ್ಯನಿಗಿಲ್ಲ. ಅವು ಪ್ರಕೃತಿಯೊಳಗ ಪ್ರಸನ್ನವಾಗಿ ಬದುಕ್ತಾವ. ಆದ್ರ ಈ ಬಹಿರಂಗದ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಂಡ ಅಪರೂಪದ ಜ್ಞಾನಿಗಳು ನಾವು ಮಾನವರು. ದೇವಾಲಯಗಳನ್ನ ಮಾಡಿದವರು ನಾವು, ಶಿವಾಲಯಗಳನ್ನ ಮಾಡಿದವರು ನಾವು, ವಿದ್ಯಾಲಯಗಳನ್ನ ಮಾಡಿದವರು ನಾವು, ಮಂತ್ರಾಲಯಗಳನ್ನ ಮಾಡಿದವರು ನಾವು, ನ್ಯಾಯಾಲಯಗಳನ್ನ ಮಾಡಿದವರು ನಾವು. ಯಾವ ಆಲಯ ಮಾಡಿಲ್ಲ ಹೇಳ್ರಿ? ಎಲ್ಲವನ್ನೂ ಮಾಡೀವಿ. ಯಾಕಂದ್ರೆ ಚಂದ ಇರಾಕ ಎಲ್ಲಾ ಮಾಡಿನೂ ಕೂಡ ಗದ್ಲಕ್ ಬಿದ್ದಿ. ಎಲ್ಲಿದ?
ಅದಕ್ಕಾಗಿ ಅಲ್ಲಮ ಪ್ರಭುಗಳು ಹೇಳಿದ್ರು, ಅಜ್ಞಾನವೆಂಬ ತೊಟ್ಟಿಲು ಮುರಿಯೋತನ ನಿನಗ ಪರಮಶಾಂತಿಯ ಗುಹೇಶ್ವರ ಲಿಂಗದ ಆನಂದದ ದರ್ಶನ ಎಂದೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಪರಮಾನಂದದ ಸುಖ, ಆ ಆನಂದದ ಪ್ರಾಪ್ತಿಯಾಗಬೇಕು ಅಂದ್ರೆ ವಿಷಯ ವಾಸನೆಯ, ಅಜ್ಞಾನದ, ಅವಿವೇಕದ, ಅನಾಚಾರದ ಈ ವ್ಯವಸ್ಥೆಗಳು ಜೀವನದೊಳಗೆ ದೂರ ಆಗಬೇಕು. ಅದನ್ನೇ ಅಲ್ಲಮರು ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ ಅದಕ್ಕೆ ಏನ್ ಮಾಡೀವಿ ಅಂದ್ರೆ ನಾಲ್ಕು ಹಗ್ಗ ಕಟ್ಟೀವಿ. ಆ ನಾಲ್ಕು ಹಗ್ಗಗಳು ಭಾರತೀಯ ಭವ್ಯ ಪರಂಪರೆಯಲ್ಲಿ ಯಾವುವು ಅಂದ್ರೆ ವೇದ, ಶಾಸ್ತ್ರ, ಆಗಮ, ಪುರಾಣಗಳೆಂಬ ನೇಣ ಕಟ್ಟಿ ಒಬ್ಬೊಬ್ರು ಒಂದೊಂದು ಹಿಡ್ಕೊಂಡು ಗುದ್ದಾಡಕತ್ತೀವಿ. ನಂದ ಹೆಚ್ಚು ಅಂತೀವಿ, ಇದ್ರೊಳಗ ಎಲ್ಲ ಐತಿ ಅಂತೀವಿ, ಬಡದಾಡ್ತೀವಿ, ಮತ್ತೇನೇನೋ ಮಾಡ್ತೀವಿ. ಅಲ್ಲಮರಂದ್ರು ನೇಣ ಹರಿಬೇಕಿವು, ಇವು ತಂಟೆಗೆ ಹೋಗಬ್ಯಾಡ್ರಿ ಅಂದ್ರ ಅವ್ರು, ಇವು ಬೇಡ ಬೇಡ. ಮತ್ತೇನಾಗಬೇಕು? ನೇಣ ಹರಿತು ಅಂದ್ರೆ ತೊಟ್ಲ ಮುರಿತದೆ. ಯಾವ ತೊಟ್ಲ? ಅಜ್ಞಾನದ ತೊಟ್ಲ ಮುರಿತದ. ಮತ್ತ ಅಜ್ಞಾನದ ತೊಟ್ಲ ಮುರಿದ ಮೇಲೆ ಉಳಿಯೋದೇನಂದ್ರೆ ಅದು ಜ್ಞಾನದ ಶಿಶುವೆ. ಅಲ್ಲಿ ಪರಿಪೂರ್ಣ ಅರಿವಿನ ಸಾಕ್ಷಾತ್ಕಾರ. ಆವಾಗ ಅಲ್ಲಿ ಗುಹೇಶ್ವರನ ದರ್ಶನ, ನಿನ್ನ ಸ್ವಸ್ವರೂಪದ ದರ್ಶನ, ಆತ್ಮದ ಅರಿವು, ಪರಮಾತ್ಮನ ನಿಜದ ಅರಿವು, ಇದು ಎರಡೂ ಆದಾಗ ಆನಂದದ ಪ್ರಾಪ್ತಿ, ಆನಂದದ ಪ್ರಾಪ್ತಿ. ಅಂತಹ ಆನಂದವನ್ನ ನೀಡುವ ಸಲುವಾಗಿನೇ ತೊಟ್ಟಿಲ ಶಿಶುವಾಗಿ ಧರೆಗವತರಿಸಿ ಬಂದಿರುವಂತ ಅರಳಗುಂಡಿಗೆಯ ಸಾಲೋಕ್ಯ ಮನೆತನದ ಕಂದ, ಸಂಗಮಾಂಬೆಯ ಮುದ್ದು ಮಗುವಾಗಿರುವಂತ ಆ ಶಿಶುವಿಗೆ ಶರಣಬಸವ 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 ಅಂತ ನಾಮಕರಣವನ್ನ ಮಾಡಿದ್ದಾರೆ. ಅತ್ಯಂತ ಸಂಭ್ರಮ ಸಡಗರದಿಂದ ಸಾಗಿರುವಂತಹ ತೊಟ್ಟಿಲೋತ್ಸವ ಎಲ್ಲರಿಗೂ ಆನಂದವನ್ನು ನೀಡಿದೆ. ಹನ್ನೆರಡನೇ ದಿವಸದಲ್ಲಿ ಆ ಶಿವಶಿಶುವಿಗೆ ಗುರುವಿನ ಅಪ್ಪಣೆಯನ್ನು ಪಡೆದು ಹೆತ್ತವರು ಪಡೆದವರು ಶರಣಬಸವೇಶ ಶರಣಬಸವೇಶ ಅನ್ನುವಂಥ ನಾಮಕರಣವನ್ನು ಮಾಡಿ ಹೆಸರಿಟ್ರು. ಈ ತೊಟ್ಟಿಲು ಅನ್ನುವಂಥ ಈ ನುಡಿ ಹುಟ್ಟಿದ್ದೇ ಬಹಳ ಅಪರೂಪ. ಬಹುಶಃ ಬಲ್ಲಂತ ಕನ್ನಡದ ಪಂಡಿತರನ್ನ ಸಾಹಿತಿಗಳನ್ನ ಕೇಳಿದ್ರೆ ತೊಟ್ಟಿಲು ಅಂದ್ರ ಕಟ್ಟಿಗೆಯಿಂದ ಮಾಡಿ ಮಗುವನ್ನ ಮಲಗಿಸಿ ಲಾಲಿಯನ್ನ ಪಾಡುವಂತ ಆ ವಿಶೇಷವಾದ ವಸ್ತುವಿಗೆ ತೊಟ್ಟಿಲು ಅಂತಾರೆ ಅಂತ ಹೇಳಬಹುದು.
ಇದರ ಆಚೆನೂ ವಿಚಾರ ಮಾಡೋದಿಲ್ಲ, ಇದರ ಈಚೆನೂ ವಿಚಾರ ಮಾಡೋದಿಲ್ಲ. ಬಹುಶಃ ನಿಮ್ಮ ಡಿಕ್ಷನರಿಗಳನ್ನ ತೆಗೆದು ನೋಡಿದ್ರೆ ತೊಟ್ಲಕ್ಕಿದ ಅರ್ಥ ಬರ್ದಾರ. ಕೂಸನ್ನ ಮಲಗಿಸುವ ಕಟ್ಟಿಗೆಯ ಒಂದು ಸಾಧನ ಅದು ತೊಟ್ಟಿಲು. ಆ ತೊಟ್ಟಿಲು ಎಂದರೇನು ಅನ್ನುವುದನ್ನು ಅಂತರ್ಮುಖಿಯಾಗಿ ವಿಚಾರ ಮಾಡುವಾಗ ನನಗೆ ಹೊಳೆದ ಕನ್ನಡದ ಆ ಪದದ ನಿಜವಾದ ಅರ್ಥ ಏನು ಅಂದ್ರ ತೊಟ್ಟಿಲು, ತೊಟ್ಟಿಲು, ತೊಟ್ಟಿಲು. ಸೃಷ್ಟಿಯಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಅನ್ನುವುದನ್ನ ನಮ್ಮ ಭಾರತೀಯ ಆಧ್ಯಾತ್ಮಶಾಸ್ತ್ರ, ಧರ್ಮಶಾಸ್ತ್ರ ಒಪ್ಪಿಕೊಂಡು ಬಂದದ್ದು. ಇದನ್ನ ನಮ್ಮ ಶರಣರು ಕೂಡ ಒಪ್ಪ್ಯಾರ. ಅಕ್ಕನ ಅನುಭವದ ವಚನ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ, ಎಂಬತ್ನಾಲ್ಕು ಲಕ್ಷ ಜೀವ ಯೋನಿಯೊಳಗೆ ಬಂದೇ ಬಂದೆ, ಬಾರದ ಭವಂಗಳನ್ನು ಉಂಡೇ ಉಂಡೆ, ಹಿಂದಣ ಜನ್ಮವೇನಾದಡಾಗಲಿ ಇಂದು ನೀ ಕರುಣಿಸ ಚನ್ನ ಮಲ್ಲಿಕಾರ್ಜುನ. ಅಕ್ಕನ ವಚನ ಇದು. ಇದು ಅಂತರ್ಮುಖವಾಗಿ ನೆನಹಿಗೆ ಬಂದು ನನಗೆ ಹಿಂಗನಿಸ್ತಲ್ಲ, ಈ ತೊಟ್ಟಿಲು ಅನ್ನುವ ಪದದ ಉತ್ಪತ್ತಿ ಹೆಂಗಾಯಿತು ಅಂದ್ರ, ಅಪ್ಪ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯೊಳಗ ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ್ಮಗಳನ್ನ ದಾಟಿದ ಮೇಲೆ ಒಂದು ವಿಶಿಷ್ಟವಾದ ಅರಿವಿನ ಜನ್ಮವನ್ನ ಮನುಷ್ಯ ರೂಪದೊಳಗ ನೀನು ತೊಟ್ಟು ಬಂದೆಲ್ಲೋ ಅನ್ನೋದೇ ತೊಟ್ಟಿಲಾಯಿತು, ತೊಟ್ಟಿಲಾಯಿತು, ತೊಟ್ಟಿಲಾಯಿತು. ತೊಟ್ಟು ಬಂದದ್ದು, ಉಟ್ಕೊಂಡು ಬಂದದ್ದು, ಆವರಣ ಮಾಡಿಕೊಂಡು ಬಂದದ್ದು ತೊಟ್ಟೆಲ್ಲೋ ಅನ್ನೋದಿಲ್ಲ. ಏನಪ್ಪಾ ಇವತ್ತು ಹೊಸ ಬಟ್ಟಿ ತೊಟ್ಟೆಲ್ಲೋ ಅಂತಾರ ನೋಡ್ರಿ. ಹಂಗ ಹಿಂದಿನ ಎಲ್ಲ ಜನ್ಮಗಳನ್ನ ಕಳೆದ ಮೇಲೆ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ, ಖಗವಾಗಿ ಮೃಗವಾಗಿ ಜಂತುವಾಗಿ ಕ್ರಿಮಿ ಕೀಟ ಪಶು ಪಕ್ಷಾದಿಯಾಗಿ ಏನೆಲ್ಲವೂ ಆಗಿ ಕೊನೆಗೆ ಬಂದಿರುವ ಅಪರೂಪದ ಅರಿವಿನ ಜನ್ಮ ಈ ಮನುಷ್ಯ ಜನ್ಮ. ಇಂಥ ಹೊಸ ಜನ್ಮವನ್ನ ನೀನು ತೊಟ್ಟು ಬಂದೆಲ್ಲೋ, ಅದಕ್ಕಾಗಿ ನಿನಗೆ ತೊಟ್ಟಿಲು ಅನ್ನುವಂಥ ಪರಂಪರೆ ನಮ್ಮ ಹಿರಿಯರು ಮಾಡಿದ್ರು. ಅಂದಿನಿಂದ ಈ ತೊಟ್ಟಿಲು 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 ಅನ್ನುವುದು ಬೆಳೆದು ಬಂತು. ತೊಟ್ಟಿಲು ನಮ್ಮ ಜೀವನದ ಪ್ರಥಮ ಮೆಟ್ಟಿಲು. ನೋಡಿ, ತೊಟ್ಟಿಲಿನಿಂದ ನಮ್ಮೆಲ್ಲರ ಬದುಕು ಪ್ರಾರಂಭ ಆಗ್ತದೆ. ಶರಣಬಸಪ್ಪನಂತ ಮಹಾನುಭಾವರ ಬದುಕೆ ಅದು ತೊಟ್ಟಿಲ ಮೂಲಕ ಪ್ರಾರಂಭವಾಯಿತು. ಇದಕ್ಕೂ ಸೂಕ್ಷ್ಮವಾಗಿ ನಾವು ವಿಚಾರ ಮಾಡೋದಾದರೆ, ತಾಯಿಯ ಗರ್ಭವೇ ನಮಗೆ ಮೊದಲ ತೊಟ್ಟಿಲು. ತಾಯಿಯ ಗರ್ಭವೇ ನಮಗೆ ಮೊದಲ ತೊಟ್ಟಿಲು. ಕುಕ್ಕುಟಾಸನದಲ್ಲಿ ಮಗು ಪಿಂಡವರ್ಧನವಾಗಿ ನವಮಾಸ ಕಳೆದು ನವದಿನಗಳಾದ ಮೇಲೆ ಜಗತ್ತಿಗೆ ಬರುವ ಪೂರ್ವದೊಳಗ ಹೀಗೆ ಮುದುಡಿಕೊಂಡು ಆ ಶಿಶು ತಾಯಿಯ ಗರ್ಭದೊಳಗ ತನ್ನ ಬದುಕನ್ನ ಆರಂಭ ಮಾಡ್ತದ. ತಾಯಿಯ ಗರ್ಭವೇ ಪ್ರಥಮ ತೊಟ್ಟಿಲು. ಅದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೇನೆ, ಈ ಜಗತ್ತಿನೊಳಗೆ ನಿಜವಾದ ಸ್ವರ್ಗ ನಿಜವಾದ ಕೈಲಾಸ, ನಿಜವಾದ ಆನಂದ ಅದು ಎಲ್ಲಿ ಆದರೂ ಇದೇ ಏನೋ ಅಂತ ಕೇಳಿದ್ರೆ ನಾನು ಅತ್ಯಂತ ಭಾವನಾತ್ಮಕವಾಗಿ ಸತ್ಯದ ಒಂದು ಮಾತನ್ನ ಹೇಳ್ತೇನೆ. ನಿಜವಾದ ಸ್ವರ್ಗ ಅದು ತಾಯಿಯ ಮಡಿಲು, ತಾಯಿಯ ಮಡಿಲು, ತಾಯಿಯ ಮಡಿಲು. ಅವ್ವನ ತೊಡಿ ಮ್ಯಾಗ ಮಗುವಾಗಿ ಮಲಗಿದಾಗ ಅನುಭವಿಸಿದ ಆನಂದವನ್ನ ನೀವು ತೂಗುಯ್ಯಾಲೆಯ ಮಂಚದ ಮೇಲೆ ಮಲಗಿದ್ರು ಕೂಡ ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ತಾಯಿಯ ಮಡಿಲು ಅಷ್ಟು ಪರಮ ಪವಿತ್ರ. ಗರ್ಭ ಅದಾದ ಮೇಲೆ ನೇರವಾಗಿ ಹುಟ್ಟಿದ ತಕ್ಷಣವೇ ಹನ್ನೆರಡು ದಿವಸಕ್ಕೋ ಹದಿನಾರು ದಿವಸಕ್ಕೋ ಮಗುವನ್ನ ತೊಟ್ಟಿಲಲ್ಲಿ ಹಾಕ್ತಾರಲ್ಲ, ಅದು ಎಂಥ ತೊಟ್ಟಿಲು ಅದು? ತೂಗುತ್ತಾದ ನೋಡು ತೊಟ್ಟಿಲ, ಶಿವಹರನ ದಯದಿ ತೂಗುತ್ತಾದ ನೋಡ ತೊಟ್ಟಿಲ, ತೂಗುತ್ತಾದ ನೋಡು ತೊಟ್ಟಿಲ, ಶಿವಹರನ ದಯದಿ ತೂಗುತ್ತಾದ ನೋಡ ತೊಟ್ಟಿಲ, ತೂಗುತ್ತಾದ ನೋಡ ತೊಟ್ಟಿಲ, ಧರ್ಮ ಅರ್ಥ ಕಾಮ ಮೋಕ್ಷದಿ ತೂಗುತ್ತಾದ ನೋಡ ತೊಟ್ಟಿಲ, ಧರ್ಮ ಅರ್ಥ ಕಾಮ ಮೋಕ್ಷದಿ ತೂಗುತ್ತಾದ ನೋಡ ತೊಟ್ಟಿಲ, ಶಿವಹರನ ದಯದಿ ತೂಗುತ್ತಾದ ನೋಡ ತೊಟ್ಟಿಲ. ಅರಳಗುಂಡಿಗೆಯೊಳಗ ತೂಗಿತ್ತು ತೊಟ್ಟಿಲು ಶರಣ ಬಸವನ ನಾಮದಿಂದ. ನಮ್ಮೆಲ್ಲರ ತೊಟ್ಟಿಲುಗಳು ಕೂಡ ತೂಗ್ಯಾವ ನಮ್ಮ ನಮ್ಮ ಮನೆಗಳಲ್ಲಿ. ಆದ್ರೆ ತೂಗಿದ್ದು ಮಲಗಿಸಿದ್ದು ಹೆಸರಿಟ್ಟಿದ್ದು ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಆ ನೆನಪದ ಏನು ಯಾರಿಗ್ಯಾರ? ನನಗಂತೂ ನೆನಪಿಲ್ಲ. ಹೆಸರಂತೂ ಇಟ್ಟಾರ, ನಿಮಗೂ ಒಂದು ಹೆಸರಿಟ್ಟಾರ, ಆದ್ರೆ ನೆನಪಿಲ್ಲ. ಅತ್ತಿ ಇಟ್ಲೋ, ಗುರುಗಳಿಟ್ರೋ, ಮತ್ಯಾರಿಟ್ರೋ ಯಾರಿಗ್ ಗೊತ್ತದ? ಆದ್ರೂ ಇಟ್ಟಾರ. ಒಂದು ಒಳ್ಳೆಯ ಮಾತನ್ನ ಹೇಳ್ತೇನೆ. ತೊಟ್ಟಿಲು ತೊಟ್ಟು ಬಂದ ತತ್ವದ ಸಂಬಂಧವಾಗಿ ಶಿವಜೀವರ ಸೂತ್ರಕ್ಕೆ ಸತ್ಯವಾಗಿ ತೊಟ್ಟಿಲು ಅನ್ನುವಂಥ ಪರಂಪರೆ ನಮ್ಮ ನಾಡಿನೊಳಗೆ ಬೆಳೆದು ಬಂದದ. ಇಂದಿಗೂ ನಾವು ನೀವೆಲ್ಲ ಮಾಡ್ತಾ ಇದ್ದೇವೆ. ಈ ಜೀವನ ಮೂರು ಕಟ್ಟುಗಳಿಂದ ಕೂಡಿರುವಂತ ಬಿಡಿಸಲಾಗದ ನಂಟು ನಿಘಂಟು. ಮೂರು ಕಟ್ಟುಗಳ ಸಂಬಂಧ ಅದ ಇದಕ್ಕೆ. ಪ್ರತಿಯೊಬ್ಬರಿಗೂ, ನನಗೂ ನಿಮಗೂ ಶರಣರಿಗೂ ಬಸವಾದಿ ಪ್ರಮತರಿಗೂ, ಈ ನಾಡಿನೊಳಗ ಒಟ್ಟಾರೆ ಮನುಷ್ಯರು ಅಂತ ಯಾರ್ಯಾರು ನಾವು ಹುಟ್ಟೀವಿ, ಜಾತಿ ಕುಲ ಗೋತ್ರ ಪಂಥ ಪಂಗಡ ಗಂಡು ಹೆಣ್ಣು ಯಾವುದೇ ಸಂಬಂಧ ಬರೋದಿಲ್ಲ. ಎಲ್ಲ ಮನುಷ್ಯರಿಗೂ ಮೂರು ಕಟ್ಟುಗಳ ಸಂಬಂಧ ಇದೆ.
ನೆನಪಿಟ್ಟುಕೊಳ್ಳಿ ಜೀವನದೊಳಗ. ಮೊದಲನೆಯ ಕಟ್ಟು ಹುಟ್ಟಿದಾಗ ತೊಟ್ಲ ಕಟ್ಟು, ಹುಟ್ಟಿದಾಗ ತೊಟ್ಲ ಕಟ್ಟು ಕಟ್ಟ್ಯಾರ, ನಮಗೂ ಕಟ್ಟ್ಯಾರ, ನಿಮಗೂ ಕಟ್ಟ್ಯಾರ, ಹೌದಲ್ರಿ? ಮೊದಲನೇ ಕಟ್ಟು ಎಲ್ಲರಿಗೂ ಅದ ಇದು. ಅದು ಬಿಟ್ರೆ ಎರಡನೇ ಕಟ್ಟು ಬಾಸಿಂಗ ಕಟ್ಟು. ಬಾಸಿಂಗ ಕಟ್ಟ್ಯಾರ್ರಿ ಯಾರಿಗೆ? ಮದುವೆ ಆಗುವವರಿಗೆ. ಮದುವೆ ಆಗಂಗಿಲ್ರಿ ಅಂದ್ರ ಪಟ್ಟ ಕಟ್ಟು, ಒಂದು ಕಟ್ಟದ ಅವರಿಗೂ ಪಟ್ಟ ಕಟ್ತಾರ, ಸಮಾಜ ಕೊಳ್ಳ ಕಟ್ತಾರ, ಬೆನ್ನಿಗೆ ವಚನದ ಗಂಟು ಕಟ್ತಾರ. ನೀ ಸಮಾಜ ಸೇವೆ ಮಾಡ್ಕೋತ ಇರೋ, ಹೌದಲ್ರಿ? ಕಟ್ಟಂತೂ ಕಟ್ಟ. ಅವ್ರಿಗೆ ಹಂಗ ಕಟ್ಟ್ಯಾರ, ನಮಗ ಲೌಕಿಕ ಪ್ರಪಂಚದೊಳಗೆ ಹಿಂಗ ಕಟ್ಟ್ಯಾರ, ಇಷ್ಟ ವ್ಯತ್ಯಾಸ. ಕಟ್ಟಂತೂ ಎಲ್ಲರಿಗೂ ಇದ್ದದ್ದು. ಮೊದಲು ತೊಟ್ಲ ಕಟ್ಟು, ಎರಡನೇದು ವಯಸ್ಸಿಗೆ ಬಂದ ಮೇಲೆ ಬಾಸಿಂಗ ಕಟ್ಟು, ಕೊನೆಗೆ ಮೂರನೇ ಕಟ್ಟದ ಅದು ಸಿದಿಗಿ ಕಟ್ಟು, ಅದು ಮಂಟಪ ಕಟ್ಟು, ಚಟ್ಟ ಕಟ್ಟು. ಕೊನೆ ಕಟ್ಟಿದು ಎಲ್ಲರಿಗೂ ಕಟ್ತಾರೆ. ಎಲ್ಲ ಗುರುಗಳಿಗೆ ಕಟ್ಟ್ಯಾರ, ಎಲ್ಲರಿಗೆ ಕಟ್ಟ್ಯಾರ. ಕಟ್ಟ್ಯಾರಲ್ಲ, ಅವ್ರಿಗೆ ವಿಶೇಷವಾಗಿ ಮಂಟಪ ಅಂತೀವಿ, ಉಳಿದವರಿಗೆ ಸಾದಾ ಸೀದಾ ಸಿದಗಿ ಅಂತೀವಿ, ಇನ್ನು ಕೆಲವರಿಗೆ ಚಟ್ಟದಾಗ ತಗೊಂಡು ಹೊಂಟಾರ್ರಿ. ಕೊನಿ ಪಲ್ಲಕ್ಕಿ ಅಂತಾರ ಅದಕ್ಕೆ, ಚಿಟ್ಟು ಪಲ್ಲಕ್ಕಿ ಅಂತಾರ ನೋಡ್ರಿ, ಹೌದಲ್ಲ? ಈ ಮೂರು ಕಟ್ಟಿನ ಗುಟ್ಟಿಗೆ ಒಳಪಟ್ಟ ಜೀವನ ನಮ್ಮೆಲ್ಲ ಮಾನವರ ಜೀವನ. ಇದನ್ನು ಬಿಟ್ಟು ಬದುಕಾಕ ಅವಕಾಶ ಯಾರಿಗೂ ಇಲ್ಲ. ಹುಟ್ಟಿ ಬಂದೀವಿ ಅಂದ್ರೆ ಕೊನೆಗೊಂದು ತೊಟ್ಲ ಕಟ್ಟಾಕ ಬೇಕು. ಅದಕ್ಕೆ ಡಿ ವಿ ಜಿ ಬಹಳ ಚಂದ ಒಂದು ಮಾತು ಬರ್ದಾರ್ರಿ, ತೊಟ್ಟಿಲುಗಳು ಎಷ್ಟೋ ಮಸಣಗಳು ಅಷ್ಟು. ಕಗ್ಗದೊಳಗೆ ಬರ್ದಾರ ಕನ್ನಡ ಸಾಹಿತ್ಯದೊಳಗೆ ಡಿ ವಿ ಜಿ, ತೊಟ್ಟಿಲುಗಳು ಎಷ್ಟೋ ಮಸಣಗಳು ಅಷ್ಟು. ಇವತ್ತೊಂದು ಮನ್ಯಾಗ ತೊಟ್ಲ ಕಟ್ತೀವಿ ಅಂದ್ರ ನಮಗೆಲ್ಲ ಮಾನವರಿಗೆ ಒಂದು ಸತ್ಯ ಗೊತ್ತಿರಬೇಕು, ಇವತ್ತು ಮನ್ಯಾಗ ತೊಟ್ಲ ಕಟ್ಟೀವಿ, ಕೊನೆಗೊಂದು ದಿನ ಈ ತೊಟ್ಟಲಕ್ಕೆ ಸಾಕ್ಷಿಯಾಗಿ ಕುಣಿ ಎಂಬ ತೊಟ್ಟಿಲನ್ನ ನಾವು ತೋಡಲೇಬೇಕು ಈ ಜಗತ್ತಿನೊಳಗ. ಇದು ಸೃಷ್ಟಿಯ ನೇಮ ಅದ. ಇಲ್ರಿ, ನಾವು ತೊಟ್ಲ ಕಟ್ಟೀವಿ, ಕೊನೆ ಕುಣಿ ತೊಡಂಗಿಲ್ಲ ಅಂದ್ರೆ ಹಂಗ? ಹುಟ್ಟಿದ್ದಕ್ಕ ಒಂದು ದಿನ ಸಾವು ಬರ್ತದ. ಸಾವು ಬಂದಾಗ ಈ ತೊಟ್ಟಲ್ದಾಗ ಬದುಕನ್ನ ಆರಂಭ ಮಾಡಿದ ಆ ಬದುಕು ಭೂತಾಯಿಯ ಆ ಗರ್ಭದೊಳಗಿರುವಂತ ಕುಣಿ ಅನ್ನುವ ತೊಟ್ಟಿಲೊಳಗ ಮಲಗಿ ಚಿರಂಜೀವಿಯಾಗಿ ಚಿರಶಾಂತಿಯ ನಿದ್ರೆಯನ್ನು ಮಾಡಬೇಕಾಗ್ತದ. ಇದು ಜೀವನದ ಸತ್ಯ ನೋಡ್ರಿ. ಇಷ್ಟು ಅರ್ಥಪೂರ್ಣವಾದ ತೊಟ್ಟಿಲು ನಮ್ಮ ಈ ಧಾರ್ಮಿಕ ಪರಂಪರೆಯಲ್ಲಿ ಯಾಕೆ ಬಂತು ಅಂದ್ರೆ ಸುಮ್ಮನೆ ಏನೋ ಕಟ್ಟಿ. ಇನ್ನೂ ಒಂದು ಸೂಕ್ಷ್ಮ ನೀವು ಗಮನಿಸ್ಬೇಕು. ತೊಟ್ಲಕ್ಕ, ಕಟ್ಟಿಗೆ ತೊಟ್ಲಕ್ಕ ನಾಲ್ಕು ಹಗ್ಗ ಕಟ್ಟ್ಯಾರ.
ಒಂದು ಕಟ್ಟಬೋದಿತ್ತು, ಎರಡು ಕಟ್ಟಬೋದಿತ್ತು, ಮೂರು ಕಟ್ಟಬೋದಿತ್ತು, ಆರು ಕಟ್ಟಬೋದಿತ್ತು, ನಾಲ್ಕ ಯಾಕೆ ಕಟ್ಟಿದ್ರು? ಅದಕ್ಕೂ ಒಂದು ತತ್ವ ಸಂಬಂಧ ಮಾಡ್ಯಾರ. ಒಂದೊಂದು ಹಗ್ಗಕ್ಕೆ ಒಂದೊಂದು ತತ್ವ, ಧರ್ಮ, ಅರ್ಥ, ಕಾಮ, ಮೋಕ್ಷ, ಈ ಚತುರ್ವಿಧ ಪುರುಷಾರ್ಥಗಳೊಂದಿಗೆ ಹೇ ಮಾನವ ನಿನ್ನ ಜೀವನವನ್ನ ನೀನು ಸಾಗಿಸಬೇಕು. ಧರ್ಮ ಬಿಟ್ಟು ಬದುಕಬಾರದು. ಮೊದಲು ಧರ್ಮ ಇಟ್ಟಾರ, ಎಲ್ಲರಿಗೂ ಇಟ್ಟಾರ ಇದನ್ನ. ಮನುಷ್ಯನ ಚತುರ್ವಿಧ ಪುರುಷಾರ್ಥಗಳು ಯಾವುವು ಅಂದ್ರ ಧರ್ಮ, ಅರ್ಥ, ಕಾಮ, ಮೋಕ್ಷ. ಯಾವುದನ್ನ ಬಿಟ್ಟಿಲ್ಲ ಅವರು. ಧರ್ಮವನ್ನ ಮೊದಲಿಟ್ಟು ಅರ್ಥ, ಅರ್ಥ ಅಂದ್ರೆ ನಾವಿವತ್ತೇನು ಸಂಪಾದನೆ ಮಾಡ್ಕೊಂಡು ಜೀವನ ಮಾಡ್ಲಿಕ್ಕೆ ಕಷ್ಟಪಡ್ತೀವಿ, ಹೊಟ್ಟೆಗಾಗಿ ಹೋರಾಟ ಮಾಡ್ತೀವಿ, ಬಟ್ಟೆಗಾಗಿ ಹೋರಾಟ ಮಾಡ್ತೀವಿ, ಜೀವನಕ್ಕಾಗಿ ಹೋರಾಟ ಮಾಡ್ತೀವಿ. ಇವತ್ತಿನ ಕಾಲದೊಳಗೆ ಎಮ್ಮ ವಿಟಾಮಿನ್ ಇಲ್ಲ ಅಂದ್ರೆ ಜೀವನ ನಡೆಯೋದೇ ಇಲ್ಲ. ದುಡ್ಡಿಲ್ಲದೆ ಬದುಕ ನಡೆಯೋದಿಲ್ಲ. ಅದಕ್ಕೆ ಆರ್ಥಿಕ ವ್ಯವಸ್ಥೆ ಅಂತೀವಿ. ಅರ್ಥ ಅಂತ ಹೆಸರಿಟ್ಟಾರ ನೋಡ್ರಿ, ಎಷ್ಟು ಚಂದ. ಧರ್ಮದ ಜೊತೆಗೆ ಅರ್ಥ ಸಂಪಾದನೆ, ಧರ್ಮದಿಂದ ನಿನ್ನ ಬದುಕು ಸಾಗಬೇಕು, ಧರ್ಮದಿಂದಲೇ ಎಲ್ಲದನ್ನು ಸಂಪಾದನೆ ಮಾಡಬೇಕು. ಇದು ಸಾಗಿತು ಅಂದ್ರೆ ಈ ಜಗತ್ತಿನೊಳಗೆ ಸಮಸ್ಯೆಗಳೇ ಇಲ್ಲ. ಎಷ್ಟು ಅದ್ಭುತ ಪರಿಕಲ್ಪನೆ ನಮ್ಮ ಭಾರತೀಯ ಜೀವನದ ಸಂಸ್ಕೃತಿ ಇದು. ಧರ್ಮ, ಅರ್ಥ, ಅರ್ಥವಾದ ಮೇಲೆ ಇರುವಂಥದ್ದು ಕಾಮ. ಕಾಮ ಅಂದ್ರೆ ಬಹಳ ಜನ ಹಿಂಗ ಅರ್ಥ ಮಾಡ್ಕೊಂಡಿವೆಲ್ಲ, ಕೇವಲ ಗಂಡು ಹೆಣ್ಣು ಸಂಘ ಮಾಡುವುದೇ ಕಾಮ ಅಂತ ತಿಳ್ಕೊಂಡಿವಿ. ಕಾಮದ ನಿಜವಾದ ಮೀನಿಂಗ್ ಏನು ಅಂದ್ರೆ, ಕಾಮ ಅಂದ್ರೆ ಇಚ್ಛೆ, ಕಾಮ ಅಂದ್ರೆ ಬಯಕೆ, ಕಾಮ ಅಂದ್ರೆ ಆಪೇಕ್ಷೆ. ಮನುಷ್ಯ ಜೀವನದೊಳಗೆ ಇಚ್ಛೆಗಳಿದ್ದಾವ, ಬಯಕೆಗಳಿದ್ದಾವ, ಆಪೇಕ್ಷೆಗಳಿದ್ದಾವ. ನಿನ್ನ ಇಚ್ಛೆ ಬಯಕೆ ಯಾವುದೇ ಇರಲಿ, ಆ ಕಾಮ ಈಡೇರ್ಬೇಕು ಅಂದ್ರೆ ಧರ್ಮಸಮ್ಮತವಾಗಿಯೇ ಅದು ನಡೀಬೇಕು. ಧರ್ಮ ಬಿಟ್ಟು ನೀನು ಕಾಮವಾಸನೆಯಲ್ಲಿ ಬಿದ್ರ ಅದು ಧರ್ಮ ಅನ್ಸೋದಿಲ್ಲ, ಅದು ನಿನ್ನ ಜೀವನ ಕರ್ಮ ಆಗ್ತದ, ನಿನಗ್ ದುಃಖ. ಏನು ಫಿಲಾಸಫಿ ಕೊಟ್ಟಾರ? ಬಯಕೆಗಳಿರ್ಬೇಕು, ಅವು ಧರ್ಮಸಮ್ಮತವಾಗಿರಬೇಕು. ಕಾಯಕ ಮಾಡ್ತಾ ಇದ್ದೀನಿ ಶರಣಬಸಪ್ಪ, ದುಡಿತಾ ಇದ್ದೀನಿ ಶರಣಬಸಪ್ಪ, ಪರಿಶ್ರಮ ಪಡ್ತಾ ಇದ್ದೀನಿ ಶರಣಬಸಪ್ಪ, ಒಕ್ಕಲುತನ ಮಾಡ್ತಾ ಇದ್ದೀನಿ ಶರಣಬಸಪ್ಪ, ವ್ಯಾಪಾರ ಉದ್ಯೋಗ ಮಾಡ್ತಾ ಇದ್ದೀನಿ ಶರಣಬಸಪ್ಪ, ನಾನು ಪರಿಶ್ರಮ ಪಡ್ತಾ ಇದ್ದೀನಿ, ನೀನು ಫಲವನ್ನು ಕೊಡು ಪರಮಾತ್ಮ ಅನ್ನುವಂತ ಭಾವದೊಳಗ ಬೇಡಿಕೊಂಡು ಅದನ್ನು ಪಡ್ಕೋಬೇಕೇ ವಿನಃ ಪರರ ಸೊತ್ತನ್ನ ಆಪೇಕ್ಷೆ ಪಟ್ಟು ಕಾಮವಾಸನೆಯ ಇಚ್ಛೆಯಿಂದ ಸಾವಿರ ಜನರಿಗೆ ನೋವು ಕೊಟ್ಟು ನಾವು ಸುಖವಾಗಿರಬೇಕು ಅಂತ ಅಪೇಕ್ಷೆ ಪಟ್ರೆ ಎಂದೂ ಸುಖ ಸಿಗೋದಿಲ್ಲ ಈ ಜೀವನದೊಳಗ. ಇದನ್ನು ಬರೆದಿಟ್ಕೋಬೇಕು, ಎಂದೂ ಸಿಗೋದಿಲ್ಲ.
ತೋರ್ಕಿಗೆ ಕಾಣಿಸಬಹುದು ನಮಗ, ಏನ್ರಿ ಅವ್ರು ಮಾಡಬಾರ್ದು ಮಾಡ್ತಾರ, ಆರಾಮ್ ಅದಾರಲ್ಲ. ಆರಾಮಿಲ್ರಿ, ಹೊರಗ ನೋಡಾಕ ಚಂದ ಅದಾರ, ಒಳಗ ಸಾವಿರ ದುಃಖ ತುಂಬ್ಯಾವ. ನನಗ ಗೊತ್ತದ, ಅರಮನೇನೂ ಗೊತ್ತದ, ಬರಿಮನೇನೂ ಗೊತ್ತದ, ಸಿರಿಮನೇನೂ ಗೊತ್ತದ, ಸೆರೆಮನೇನೂ ಗೊತ್ತದ. ನನ್ನ ಜೀವನದೊಳಗೆ ಎಂತೆಂಥವರ ಮನೆಗಳಿಗೆ ಹೋಗಿಲ್ಲ, ಎಂತೆಂಥವ್ರ ನಾನು ಕಂಡಿಲ್ಲ. ನಲವತ್ತು ವರ್ಷದ ಅನುಭವದೊಳಗ ಒಳಗ ದುಃಖ ತುಂಬ್ಯಾದ, ಸಾವಿರ ನೋವುಗಳು ತುಂಬ್ಯಾವ, ಒಳಗೆ ಎಲ್ಲ ಏನೇನೋ ತುಂಬ್ಯಾದ, ಹೊರಗ ಆಡಂಬರ ಕಾಣ್ತದ. ಇದು ಸತ್ಯದ ವಿಚಾರ ಮಾಡ್ಬೇಕು ನೀವು. ಒಂದು ಜೋಪುಡಿಯಲ್ಲಿ ನಿತ್ಯ ಕಾಯಕ ಮಾಡಿ ಬಿಸಿ ರೊಟ್ಟಿಯನ್ನ ತಂಗಳು ರೊಟ್ಟಿಯನ್ನ ಊಟ ಮಾಡಿ ಬದುಕುವವನು ನೆಮ್ಮದಿಯಿಂದ ಜೀವನವನ್ನ ಮಾಡ್ತಾನ. ಅಷ್ಟೈಶ್ವರ್ಯ ಭೋಗದ ಮಧ್ಯದಲ್ಲಿದ್ದವರಿಗೆ ಬೆಳತನ ನಿದ್ದೆ ಹತ್ತವಲ್ದು. ಕಾರಣ ಏನು? ಪ್ರಶ್ನೆ ಮಾಡ್ಕೋಬೇಕು ಜೀವನದೊಳಗ. ಜೀವನದ ಮೂಲ ಸತ್ಯವನ್ನ ನಮ್ಮ ಶರಣರು, ಅನುಭಾವಿಗಳು ಭಾರತೀಯ ಧರ್ಮಶಾಸ್ತ್ರದೊಳಗೆ ಇದನ್ನೆಲ್ಲ ಬರೆದಿಟ್ಟು ಹೋಗ್ಯಾರ. ಧರ್ಮದ ಮೂಲಕ ಕಾಮ ಇರ್ಲಿ, ನಿನ್ನ ಬಯಕೆ ಇರ್ಲಿ, ಇಚ್ಛೆ ಇರ್ಲಿ. ನೋಡಿ, ಅದಾದ್ಮೇಲೆ ಕೊನೆಗೆ ಮೋಕ್ಷ. ಮೋಕ್ಷ ಅಂದ್ರೆ ಆನಂದ, ಮುಕ್ತಿ, ಸಂತೃಪ್ತಿ. ಇದು ಈ ಸಮ್ಮತವಾಗಿಯೇ ಜೀವನದೊಳಗೆ ಸಾಗಬೇಕು ಅಂತ ನಾಲ್ಕು ಹಗ್ಗಗಳನ್ನ ಮಾಡಿಟ್ಟಾರ, ಚತುರ್ವಿಧ ಪುರುಷಾರ್ಥಗಳ ಸಂಬಂಧ. ಅದಾದ ಮೇಲೆ ಆ ಹಗ್ಗಕ್ಕ ಹೂವಿನ ಅಲಂಕಾರವನ್ನು ಮಾಡ್ಯಾರ. ಶರಣಬಸಪ್ಪನ ದೇಗುಲಕ್ಕೆ ಬರುವಾಗ ಹೂ ತಗೊಂಡು ಬರ್ತೀವಿ, ಹೂ ಮಾಲೆ ತಗೊಂಡು ಬರ್ತೀವಿ, ಅಪ್ಪನಗ ಗದ್ದಿಗೆಗೆ ಅರ್ಪಣ ಆಗ್ತದ. ಅರ್ಪಣ ಆದ ಮೇಲೆ ಬ್ಯಾಗನಾಗ ಇಟ್ಕೊಂಡು ಬಂದೀವಿ, ಹಂಗ ಬೇಕು ಹಂಗ ಪೂಜಾಕ ಅರ್ಪಣ ಆಗಿ ಅವರು ಮರಳಿ ನಮಗ ಕೊಡುವಾಗ ಮಡಿ ವಸ್ತ್ರದೊಳಗ ಉಡಿಯೊಳಗ ಭಕ್ತಿ ಭಾವನೆಯಿಂದ ಅದನ್ನ ಇಸ್ಕೋತೀವಿ, ಕಣ್ಣಿಗೆ ಒತ್ಕೋತೀವಿ, ತಲೆ ಮ್ಯಾಗ ಇಟ್ಕೊಳ್ತೀವಿ. ವ್ಯಾಪಾರಸ್ಥರಿದ್ರ ಅದನ್ನ ತಗೊಂಡೋಗಿ ಗಲ್ಲಾ ಪೆಟ್ಟಿಗೆಯೊಳಗೆ ಹಾಕ್ತೀವಿ. ಅಪ್ಪ, ನಿನ್ನ ಆಶೀರ್ವಾದದಿಂದ ನಮ್ಮ ಮನೆತನಕ್ಕೆ ಸುಖ ಆಗ್ಲಿ ಶರಣಪ್ಪ. ಈ ಮಾತು ಸುಳ್ಳಲ್ಲ, ಡಿ ವಿ ಜಿ ಬರೆದದ್ದು. ಗುಡಿಯೊಳಗೆ ಕೊಡುವ ಹೂವು ದೈವ ಭಕ್ತಂಗೆ ಚಂದ. ತೊಟ್ಲಕ್ಕೆ ಹೂವು ಯಾಕೆ ಕಟ್ಟಿದ್ರು ಅಂದ್ರ, ಒಂದು ದಿನದ ಹೂವೇ ಇಷ್ಟು ಸಾರ್ಥಕ ಬದುಕನ್ನ ಬದುಕ್ತದ ಅಂದಮೇಲೆ ಅರಿವಿನ ಜನ್ಮಕ್ಕೆ ಬಂದು ತೊಟ್ಟಿಲಲ್ಲಿ ಮಲಗಿ ಹೆಸರನ್ನ ಇಟ್ಟುಕೊಂಡಿರುವಂತ ಓ ಮಾನವ, ನೀನೂ ಕೂಡ ಹೂವಿನಂತೆ ನಿನ್ನ ಜೀವನವನ್ನ ಸಾರ್ಥಕ ಮಾಡಿಕೋ. ಅದನ್ನೇ ಅಪ್ಪ ಅವರು ಬಸವಣ್ಣನವರು ಹೇಳಿದ್ರು, ಲೇಸೆನಿಸಿಕೊಂಡು ಐದು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ನಾಲ್ಕು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಮೂರು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಎರಡು ದಿನ ಬದುಕಿದರೇನು, ನಮ್ಮ ಕೂಡಲ ಸಂಗನ ಶರಣರಲ್ಲಿ ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಲದೆ.
ಎಷ್ಟು ಚಲೋ ಮಾತು ಹೇಳ್ತಾರೆ ಬಸವಣ್ಣನವರು. ನೀ ಎಷ್ಟು ದಿನ ಬದುಕಿದಿ ಅನ್ನೋದು ಬಹಳ ಮುಖ್ಯ ಅಲ್ಲ, ನಿನ್ನ ಬದುಕು ಎಷ್ಟು ಲೇಸಾದ ಬದುಕಾಗ್ಯದ, ಹೂವಿನಂತೆ ನಿನ್ನ ಬದುಕು ಎಷ್ಟು ಪರಿಮಳದಿಂದ ಕೂಡ್ಯದ, ಎಷ್ಟು ಜನರಿಗೆ ಆನಂದ ನೀಡ್ಯದ, ಯಾವ ಧನ್ಯತೆಯಿಂದ ಜೀವನ ಸಾಗ್ಯದ, ಇದರ ಅರಿವಿನೊಟ್ಟಿಗೆ ನಿನ್ನ ಬದುಕು ಸಾಗಿದ್ರ ನೀನು ನೂರು ವರ್ಷ ಬದುಕೋದು ಬೇಕಾಗಿಲ್ಲೋ, ಒಂದು ದಿನ ಬದುಕಿದರೂ ಕೂಡ ಅದು ಶರಣರ ದೃಷ್ಟಿಯೊಳಗ ಸಾರ್ಥಕವಾದ ಜೀವನ, ಸಾರ್ಥಕವಾದ ಜೀವನ. ಜೋರ್ ಬಡೀರಿ ಒಂದ್ಸಲ.